ಬಿಪಿ ಹರೀಶ್ ವಿರುದ್ಧ ಎಫ್ಐಆರ್ ದಾಖಲು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ವಿರುದ್ಧ ಕಿಡಿಕಾರಿದ್ದಾರೆ ಬಿಪಿ ಹರೀಶ್. ಮಹಿಳಾ ಅಧಿಕಾರಿ ಮೂಲಕ ನನ್ನ ಮೇಲೆ ಎಫ್ಐಆರ್ ಹಾಕಿಸಿದ್ದಾರೆ. ಬೆಂಗಳೂರಿನಲ್ಲಿ ಬಿಜೆಪಿ ಶಾಸಕ ಹರೀಶ್ ಕೊಟ್ಟಿರುವಂತಹ ಹೇಳಿಕೆ ಇದು. ಇನ್ನು ಮಲ್ಲಿಕಾರ್ಜುನ್ ಅವರಿಂದ ಅಧಿಕಾರ ದುರುಪಯೋಗವಾಗಿದೆ. ಸಚಿವರಾದ ಬಳಿಕ ಅವರ ವರ್ತನೆ ಬದಲಾಗಿದೆ. ಮಸೀದಿ ಮುಂದೆ ಹೋದ್ರೆ ಒದ್ದು ಒಳಗಾಕಿ ಅಂತ ಹೇಳ್ತಾರೆ. ಆ ರೀತಿ ಹೇಳೋಕೆ ಅಧಿಕಾರ ಕೊಟ್ಟವರು ಯಾರು ಅನ್ನುವಂತಹ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ. ಮೊದಲು ಮಲ್ಲಿಕಾರ್ಜುನ್ ವಿರುದ್ಧ ಎಫ್ಐಆರ್ ಹಾಕಬೇಕು, ಕಾನೂನು ಹೋರಾಟ ಮಾಡ್ತೀನಿ ಅಂತ ಇದೀಗ ಬಿಪಿ ಹರೀಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಪಿ ಹರೀಶ್ ವಿರುದ್ಧ ಎಫ್ಐಆರ್ ದಾಖಲಾದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ವಿರುದ್ಧ ಕಿಡಿಕಾರಿರುವಂತದ್ದು ಬಿಪಿ ಹರೀಶ್. ಮಹಿಳಾ ಅಧಿಕಾರಿ ಮೂಲಕ ನನ್ನ ಮೇಲೆ ಎಫ್ಐಆರ್ ಹಾಕಿಸಿದ್ದಾರೆ ಅಂತ ಮಾತನಾಡಿದ್ದಾರೆ.
ಮೊನ್ನೆ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಹಣ ಅಧಿಕಾರದ ಮದದಿಂದ ಅಧಿಕಾರಿಗಳನ್ನು ಬಹಳಷ್ಟು ದುರುಪಯೋಗ ಪಡಿಸ್ಕೊಳ್ತಾ ಇರ್ತಕ್ಕಂಥದ್ದು. ಅವರು ಯಾವಾಗ ಸಚಿವರಾದರೂ ಕೂಡ ಈ ವರ್ತನೆಯನ್ನು ನಾವು ನೋಡ್ತಾನೇ ಇದ್ದೀವಿ. ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಮಸೀದಿ ಮುಂದೆ ಯಾವನು ಹೋಗ್ತಾನೆ, ಮುಸ್ಲಿಮರ ಹತ್ರ ಯಾವನು ಹೋಗ್ತಾನೆ, ಯಾವನಾರ ಹೋದರೆ ಒದ್ದು ಒಳಗಾಕಿಸ್ತೀನಿ, ಒದ್ದು ಒಳಗಾಕಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಮಾಧ್ಯಮದ ಮೂಲಕ ಸಚಿವರಿಗೆ ಅಧಿಕಾರ ಕೊಟ್ಟವ್ರು ಯಾರು ಅಂದರೆ ಪೊಲೀಸ್ ಇಲಾಖೆ ಇವರೇ ಕೈಗೆತ್ಕೊಂಡಿದ್ದಾರಾ? ಮೊದಲನೇದಾಗಿ ದಾವಣಗೆರೆ ಜಿಲ್ಲಾ SP ಅವರು ಒದ್ದು ಒಳಗಾಗ್ತೀನಿ ಅಂತೇಳಿ ಇರ್ತಕ್ಕಂಥ ಸನ್ಮಾನ್ಯ ಎಸ್ ಎಸ್ ಮಲ್ಲಿಕಾರ್ಜುನ್ ಅವ್ರ ಮೇಲೆ FIR ಮಾಡಬೇಕು. ಅದು ಬಿಟ್ಟು ನನ್ನ ಮೇಲೆ SP ಅವರೇ FIR ಹಾಕಿದ, ಅವರೇ ಕಂಪ್ಲೇಂಟ್ದಾರ್. ನನಗೆ ಹೌದು, ಸುಮೋಟೋ ಅವರೇ ಹಾಕಿರೋದ್ರಿಂದ ನನಗೆ ಅಧಿಕಾರಿಗಳ ಮೇಲೆ ಗೌರವ ಇದೆ.
ಸುಮೋಟೋ.
ಅದರಲ್ಲೂ ಮಹಿಳಾ ಪೊಲೀಸ್ ಅಧಿಕಾರಿ ಅಂತಕ್ಕಂಥ ಒಂದು ಗೌರವ ಭಾವನೆ ಕೂಡ ನನಗಿದೆ. ಆದರೆ ಜಿಲ್ಲಾ ಸಚಿವರು ಇವರನ್ನು ಪೊಮರಿನ್ ನಾಯಿ ಮರಿಯಂತೆ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಉದ್ದೇಶ. ಪೊಮರಿನ್ ನಾಯಿ ಮರಿಯಂತೆ ಪೊಲೀಸ್ ಅಧಿಕಾರಿಗಳನ್ನು ಮಲ್ಲಿಕಾರ್ಜುನ್ ಅವರು ಉಪಯೋಗಿಸ್ಕೊಳ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ. ಆ ಒಂದು ಕಾರಣಕ್ಕೆ ಇವತ್ತು 3 ಸೆಕ್ಷನ್ ಹಾಕಿರ್ತಕ್ಕಂಥದ್ದು, ಇನ್ನೂ ಅದರ ಕಾಪಿ ಬಂದಿಲ್ಲ. ನನ್ನ ಆಪ್ತ ಸಹಾಯಕ ಹೋಗಿ ಕೇಳಿದಂಥ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಇದು ಮಲ್ಲಿಕಾರ್ಜುನ್ ಅವ್ರ ಕೇಸು, ಇದು FIR copy ಕೊಡೋಕ್ಕಾಗಲ್ಲ, ಇದನ್ನು ನೀವು ಆನ್ಲೈನಲ್ಲೇ ತಗೊಳ್ರಿ ಅಂತಕ್ಕಂಥ ಮಾತು ಕೂಡ ದಾವಣಗೆರೆಯ KTJ ನಗರ ಪೊಲೀಸ್ ಸ್ಟೇಷನ್ನಿನ ಅಧಿಕಾರಿಗಳಿಂದ ನಮಗೆ ಸಿಕ್ಕಂಥ.